ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನನ್ನ ವಿಡಿಯೋದಲ್ಲಿ ಆಯಿಸ್ಟರ್ ಮಶ್ರೂಮ್ನ ನಾನು ಮನೇಲಿ ಹೇಗೆ ಬೆಳೆದೆ ಅಂತ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರೆಲ್ಲ ಮೊದಲನೇ ಸತಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ. ಇದು ಮಶ್ರೂಮ್ ಸೀಡ್ಸು, ಇದನ್ನು ನಾನು ಮೀಶೋದಿಂದ ಪರ್ಚೇಸ್ ಮಾಡಿದ್ದೆ. ಈಗ ಭತ್ತದ ಹುಲ್ಲನ್ನು ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ನಾನು ಆಲ್ರೆಡಿ ಊರಿಂದ ಇದನ್ನು ಬೇಯಿಸ್ಕೊಂಡು ತೊಗೊಬಂದಿದ್ದೆ. ಇಲ್ಲೊಂಚೂರು ಹೊತ್ತು ಅದನ್ನು ನಾವು ಒಂದು ಸ್ವಲ್ಪ ಒಣಗಿಸ್ಕೊಂಡು ಅದಕ್ಕೆ ಸ್ವಲ್ಪ ವಾಟರ್ನ ಸ್ಪ್ರೇ ಮಾಡಿ ಅದನ್ನು ಇವಾಗ ಒಂದು ಕವರ್ ಒಳಗಡೆ, ಇದು ನಿಮಗೆ ಕವರ್ ಕೂಡ ಮೀಶೋದಲ್ಲೇ ಸಿಗುತ್ತೆ, ಕವರ್ ಮತ್ತು ಸೀಡ್ಸ್ ಎರಡು ಕೊಟ್ಟು ಕಳಿಸ್ತಾರೆ. ಸೊ ನಾನು ಆ ಕವರ್ ಒಳಗಡೆ ಇವಾಗ ಹುಲ್ಲನ್ನು ಹಾಕ್ತಾಯಿದ್ದೀನಿ. ಅದೊಂದು ಸ್ವಲ್ಪ ನೀಟಾಗಿ ಕೂರಬೇಕು, ಅದನ್ನು ಒತ್ತಿ ಒತ್ತಿ ಕೂರಿಸ್ಕೊಂಡು ಈ ಕವರ್ನ ಸೈಡ್ಸ್ ಏನಿದೆಯೋ ಅದಕ್ಕೆ ಸೀಡ್ಸನ್ನು, ಮಶ್ರೂಮ್ ಸೀಡ್ಸನ್ನು ಹಾಕ್ಕೋಬೇಕು. ಇವಾಗ ಮಶ್ರೂಮ್ ಸೀಡ್ಸ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಮಶ್ರೂಮ್ ಸೀಡ್ಸ್ನ ನಾವು ಕವರ್ ಒಳಗಡೆ ಹಾಕ್ಕೊಂಡು ಮತ್ತೆ ಹುಲ್ಲನ್ನು ನಾನು ಅದ್ರ ಮೇಲೆ ಹಾಕ್ಕೋತಾ ಇದ್ದೀನಿ. ಈ ಸೀಡ್ಸನ್ನು ಮತ್ತೆ ನಾನು ಅಲ್ಲಲ್ಲಿಗೆ ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ. ಸಾಕು, ಸ್ವಲ್ಪ ಒಂದು ಹಿಡಿಯಷ್ಟು ಹಾಕಿದ್ರೆ ಸಾಕು. ಮತ್ತೆ ಹುಲ್ಲನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದ್ರ ಮೇಲೆ ಸೀಡ್ಸನ್ನು ಹಾಕ್ತಾಯಿದ್ದೀನಿ. ಇವಾಗ ನಮಗೆ ಎಷ್ಟು ಬೇಕು, ಒಂದು ಕವರನ್ನು ಕಟ್ಟಲಿಕ್ಕೆ ಎಷ್ಟು ಬೇಕು ಅಷ್ಟನ್ನು ನಾನು ಹಾಕ್ಕೊಂಡಿದ್ದೀನಿ. ನಾನಿವಾಗ 3 ಸ್ಟೆಪ್ಸಲ್ಲಿ ಇದನ್ನು ಮಾಡ್ಕೋತಾ ಇದ್ದೀನಿ. ನಮಗೆ ಈ ಕವರಲ್ಲಿ ಬಂದು ಒಂದು 3 ಸ್ಟೆಪ್ಸ್ ಸಿಗುತ್ತೆ ಅಷ್ಟೇ. ಈಗ ಅದರ ಮೇಲೆ ನಮಗೆ ಎಲ್ಲಿವರೆಗೂ ರಬ್ಬರ್ ಬ್ಯಾಂಡಾಗಿ ಕಟ್ಟೋಕ್ಕೆ, ಅಂದರೆ ಟೈಟಾಗಿ ಕಟ್ಟಬೇಕು. ಸೊ ಹಾಗಾಗಿ ಅದು ಎಲ್ಲಿವರೆಗೂ ಬರುತ್ತೋ ಅಲ್ಲಿವರೆಗೂ ಹುಲ್ಲನ್ನು ಅದಕ್ಕೆ ಕಂಪ್ಲೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಹಸಿ ಹಸಿ ಇರಬೇಕು ಹುಲ್ಲು. ಈಗ ಈ ಭತ್ತದ ಹುಲ್ಲನ್ನು ನಾನು ಅದರೊಳಗಡೆ ಹಾಕಿದ್ದೀನಿ. ಈಗ ಟೈಟಾಗಿ ಇದನ್ನು ನಾವು ಕಟ್ಕೋತಾ ಇದ್ದೀವಿ. ಇದು ಆ್ಯಕ್ಚುಲಿ ರಬ್ಬರ್ ಬ್ಯಾಂಡ್ ಹಾಕಿದ್ರೆ ಅಂದರೆ ಟೈಟಾಗಿ ಕುತ್ಕೊಳ್ಳುತ್ತೆ. ಸೊ ಅದನ್ನು ರಬ್ಬರ್ ಬ್ಯಾಂಡಿಂದ ನಾವು 2 ಪ್ಯಾಕೆಟ್ ರೆಡಿ ಮಾಡಿಕೊಂಡೆ ನಾನು. ಇವಾಗ 2 ಬ್ಯಾಗು ರೆಡಿ ಆಗಿದೆ. 2 ಬ್ಯಾಗಲ್ಲಿ ನೋಡೋಣ ಹೇಗೆ ಬರುತ್ತೆ ಮಶ್ರೂಮ್, ಆಯಿಸ್ಟರ್ ಮಶ್ರೂಮ್ ಹೇಗೆ ರೆಡಿ ಆಗುತ್ತೆ ಅಂತ ನಿಮಗೆ ನಾನು ಕಂಪ್ಲೀಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ.
ಈಗ ಆ ಒಂದು ಬ್ಯಾಗನ್ನು ಹೋಲ್ ಮಾಡ್ಕೋಬೇಕು ನಾವು. ಆ ಪ್ಯಾಕೆಟನ್ನು ಅಲ್ಲಲ್ಲಿ ಹೋಲ್ ಮಾಡಿ ತುಂಬ ಟೈಟಾಗಿ ಕಟ್ಕೋಬೇಕು. ಈಗ ಅಲ್ಲಲ್ಲಿ ಹೋಲ್ ಮಾಡ್ಕೋಬೇಕು. ಸೀಡ್ಸ್ ಆಚೆ ಬರದೇ ಇರೋ ಥರ, ಮಶ್ರೂಮ್ ಸೀಡ್ಸ್ ಏನಿದೆಯೋ ಅದು ಆಚೆ ಬರದೇ ಇರೋ ಥರ ಹೋಲ್ ಮಾಡ್ಕೋಬೇಕು, ಬೀಳಬಾರ್ದು ಅದು. ನೀಟಾಗಿ ಹೋಲ್ ಮಾಡ್ಕೊಂಡ್ವಿ. ಹೋಲ್ ಮಾಡ್ಕೊಂಡಿರುವಂಥ ಒಂದು ಸೀಡ್ಸ್ ಬ್ಯಾಗ್ ಏನಿದೆ, ಮಶ್ರೂಮ್ ಸೀಡ್ಸ್ ಬ್ಯಾಗು, ಇದನ್ನು ನಾವು ಕತ್ಲೆಯಲ್ಲಿ 20 ಡೇಸ್ ಇಡಬೇಕಾಗತ್ತೆ. ನಾವಿವಾಗ ಇದನ್ನು ನಾವು ಕತ್ಲೆಯಲ್ಲಿ, ಕತ್ಲೆ ಅಂದರೆ ನಾವು ಬೆಂಗಳೂರಲ್ಲಿ ಬೆಳೆದಿರೋದ್ರಿಂದಾಗಿ ನಾವು ಇಲ್ಲಿ ಎಲ್ಲೂ ಬೆಳೆಯೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಕಬೋರ್ಡಲ್ಲಿ ಇಟ್ಟು ನಾನು ಟ್ರೈ ಮಾಡಿದ್ದೆ. ಮಶ್ರೂಮ್ ಸೀಡ್ಸ್ ರೆಡಿ ಆಗಿರುವಂಥ ಈ ಬ್ಯಾಗಿಗೆ ನಾನಿವಾಗ ಸ್ವಲ್ಪ ವಾಟರನ್ನು ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಇವಾಗ ಎರಡು ಬ್ಯಾಗನ್ನು ನಾನು ತಗೊಂಡೋಗಿ ಕಬೋರ್ಡಲ್ಲಿ ಇಡ್ತೀನಿ. ಕತ್ತಲೆ ಇರೋಂಥ ಜಾಗದಲ್ಲಿ ಇಡ್ತಾ ಇದ್ದೀನಿ ಎರಡನ್ನು. ನೋಡಿ ಸ್ನೇಹಿತರೆ, ಇದು 20 ದಿನಗಳಾದಮೇಲೆ ನಾನು ಕಬೋರ್ಡಿಂದ ಹೊರಗಡೆ ತೆಗೆದೆ. ಇದನ್ನು ಒಂದು ಸ್ವಲ್ಪ ಗಾಳಿ ಇರೋಂಥ, ತುಂಬ ಬೆಳಕು ಇರಬಾರ್ದು, ತುಂಬ ಕತ್ತಲೆನೂ ಇರದೇ ಇರೋಂಥ ಒಂದು ಜಾಗದಲ್ಲಿ ತೊಗೊಬಂದು ಆಚೆ ನಾನು ತೊಗೊಬಂದು ಇಟ್ಟಿದ್ದೀನಿ. ಕಬೋರ್ಡಿಂದ ಆಚೆ ತೆಗ್ದಿದ್ದೀನಿ. ಇಷ್ಟು ಮೊಗ್ಗು ಬಂದಿದೆ. ಅದಕ್ಕೆ 2 ಟೈಮ್ಸ್ 3 ಡೇಸ್ ಆದಮೇಲೆ ನಾವು ಹೊರಗಡೆ ತೆಗೆದಿರುವಂಥ ಈ ಮಶ್ರೂಮ್ ಹೇಗೆ ಮೊಗ್ಗು ಬಿಟ್ಟಿದೆ. ಇದಕ್ಕೆ ನಾವು ಮಾರ್ನಿಂಗ್ ಈವ್ನಿಂಗ್ ಅದನ್ನು ವಾಟರ್ನ ಸ್ಪ್ರೇ ಮಾಡ್ಕೊತಾ ಬರ್ತಾಯಿದ್ದೆ. ನೆಕ್ಸ್ಟ್ ಡೇ ನೋಡಿದ್ರೆ ಆ ಮೊಗ್ಗು ಸ್ವಲ್ಪ ದೊಡ್ಡದಾಗಿ ಬೆಳೆದಿತ್ತು. ನೋಡಿ ಸ್ನೇಹಿತರೆ, 22ನೇ ದಿನದ ಓಯ್ಸ್ಟರ್ ಮಶ್ರೂಮ್ ಯಾವ ರೀತಿ ಮೊಗ್ಗು ಬಿಟ್ಟಿದೆ ಅಂತ. ಈ ರೀತಿಯಾಗಿ ಅದು ಮೊಗ್ಗು ಬಿಡ್ತಾ ಬಂತು. ನೆಕ್ಸ್ಟ್ ಡೇ ಸ್ವಲ್ಪ ಇನ್ನೊಂದಿಷ್ಟು ಸ್ವಲ್ಪ ಅದು ಮೊಗ್ಗು ಬೆಳೀತಾ ಬಂದಿದೆ. ಹೀಗೆ 1 ವೀಕಲ್ಲೇ ಮಶ್ರೂಮ್, ಓಯ್ಸ್ಟರ್ ಮಶ್ರೂಮ್ ಹೊರಗಿಟ್ಟ ಮೇಲೆ 1 ವೀಕೇ ಸಾಕು ಅದಕ್ಕೆ ಓಯ್ಸ್ಟರ್ ಮಶ್ರೂಮ್ ನಮಗೆ ರೆಡಿಯಾಗಿ ನಮಗೆ ಅಡುಗೆ ಮಾಡಲಿಕ್ಕೆ ಸಿಗುತ್ತೆ. ಈಸಿಯಾಗಿ ಆಯಿಸ್ಟರ್ ಮಶ್ರೂಮ್ನ ಮನೆಯಲ್ಲಿ ಖಂಡಿತ ಬೆಳೀಬೋದು. ಯಾರೆಲ್ಲ ಈ ಆಯಿಸ್ಟರ್ ಮಶ್ರೂಮ್ನ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಬೆಳಿಬೇಕು ಅಂದ್ಕೊಂಡಿದ್ದೀರಾ ಅಂಥವ್ರಿಗೆ ಈ ವಿಡಿಯೋ ಖಂಡಿತ ಹೆಲ್ಪ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಎಲ್ರಿಗೂ ತುಂಬ ತುಂಬ thanks. ಯಾರೆಲ್ಲ ವೀಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿದ್ದೀರಾ ಅವರೆಲ್ಲರಿಗೂ ತುಂಬ thanks. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವಾಗ ನೋಡಿ, ಮೊಗ್ಗು ಇಷ್ಟು ಬಿಟ್ಟಿದೆ. ಇದು ಒಂದು 24 ಡೇಸ್ಗೆ ಈ ಥರ ಇಷ್ಟೊಂದು ಮೊಗ್ಗು ಬರುತ್ತೆ. ನಾವು ಯಾವಾಗ ಔಟ್ಸೈಡ್ ಇಡ್ತೀವೋ 1 ವೀಕ್ ಒಳಗಡೆ ಎಲ್ಲ ನಮಗೆ ಆಲ್ಮೋಸ್ಟ್ ಓಯ್ಸ್ಟರ್ ಮಶ್ರೂಮ್ ನಾವು ಅದನ್ನು ತೆಗಿಲಿಕ್ಕೆ ರೆಡಿ ಆಗುತ್ತೆ. ನೋಡಿ, ಇವಾಗ ಓಯ್ಸ್ಟರ್ ಮಶ್ರೂಮ್ 25ಗೆ 26ಗೆಲ್ಲ ಫುಲ್ ಅರಳಿರುತ್ತೆ. ಫೈನಲಿ ನಮ್ಗೆ ರಿಸಲ್ಟ್ ಯಾವ ಥರ ಸಿಕ್ಕಿದೆ ನೋಡಿ. ಆಯಿಸ್ಟರ್, ಇದೊಂದು ಓಯ್ಸ್ಟರ್ ಮಶ್ರೂಮ್. ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ. ತುಂಬ ಟೇಸ್ಟಿಯಾಗಿರೋಂಥ ಓಯ್ಸ್ಟರ್ ಮಶ್ರೂಮ್ ಇದು. ಈ ಆಯಿಸ್ಟರ್ ಮಶ್ರೂಮನ್ನು ನೀವು ಮನೆಯಲ್ಲೇ ಬೆಳೆದು ಈಸಿಯಾಗಿ ಬಿಸ್ನೆಸ್ ಕೂಡ ಮಾಡ್ಬೋದು. Thanks for watching.